ಇಂದು ಸೂರ್ಯ ಹುಟ್ಟೋಕ್ಕೂ ಮೊದಲೇ ಭ್ರಷ್ಟ ತಿಮಿಂಗಿಲಗಳಿಗೆ lokayukta ಶಾಕ್ ಕೊಟ್ಟಿದೆ. ಭ್ರಷ್ಟರ ಖಜಾನೆಗೆ ಲಗ್ಗೆ ಇಟ್ಟ ಅಧಿಕಾರಿಗಳು ಮೈ ಚಳಿ ಬಿಡಿಸಿದ್ದಾರೆ. ಲಂಚಬಾಕರ ಸಂಪತ್ತಿನ ಸಾಮ್ರಾಜ್ಯ ಶೇಕ್ ಮಾಡಿದ್ದಾರೆ.
ಬೆಂಗಳೂರು ಸೇರಿದಂತೆ ರಾಜ್ಯದ ಸುಮಾರು ಇಪ್ಪತ್ತ ಐದು ಕಡೆಗಳಲ್ಲಿ lokayukta ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು.
ಝಣಝಣ ಕಾಂಚಾಣ, ಕಂತೆ ಕಂತೆ ಹಣ, ಕೆಜಿಗಟ್ಟಲೆ ಚಿನ್ನಾಭರಣ, ಪಳಪಳ ಹೊಳೆಯುವ ಬೆಳ್ಳಿ ಆಭರಣ, ಡಿಫರೆಂಟ್ ಡಿಫರೆಂಟ್ ಕಂಪನಿಗಳ ವಾಚ್, ಇದೆಲ್ಲವೂ ದುಬೈ ರಾಜನ ಸಂಪತ್ತು ಅಲ್ಲ, ಶ್ರೀಮಂತ ಚಕ್ರವರ್ತಿಗಳ ಮನೆಯಂತೂ ಅಲ್ಲವೇ ಅಲ್ಲ. ಹೀಗೆ ನೀವು ಕಣ್ಕಣ್ ಬಿಟ್ಕೊಂಡು ನೋಡ್ತಾ ಇರುವ ಈ ಸಂಪತ್ತು ನಮ್ಮದೇ ರಾಜ್ಯದ ಸರ್ಕಾರಿ ಭ್ರಷ್ಟ ಅಧಿಕಾರಿಗಳ ಅಕ್ರಮದ ಗಂಟು. ಇವತ್ತು ಬೆಂಗಳೂರಿನ lokayukta ಅಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಬೆಳ್ಳಂಬೆಳಗ್ಗೆ ಭ್ರಷ್ಟ ಕುಳಗಳ ಬೇಟೆಯಾಡಿದ್ದಾರೆ. ಭರ್ಜರಿ ನಿದ್ದೆಯಲ್ಲಿದ್ದವರ ಮನೆ ಬಾಗಿಲು ತಟ್ಟಿ ಬಡಿದೆಬ್ಬಿಸಿದ್ದು ಕೋಟಿ ಕುಳಗಳ ಬುಡವನ್ನೇ ಗಡ್ಡ ಗಡ್ಡ ನಡುಗಿಸಿದ್ದಾರೆ. ಮೊದಲು ಗಿರಿನಗರ ಬಳಿಯ ಟೌನ್ ಮತ್ತು ಕಂಟ್ರಿ ಪ್ಲಾನಿಂಗ್ ನಿರ್ದೇಶಕ ತಿಪ್ಪೇಸ್ವಾಮಿ ಬಂಗಲೆ ಮೇಲೆ lokayukta ಟೀಮ್ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ರು. ಈ ವೇಳೆ ತಿಪ್ಪೇಸ್ವಾಮಿ ಬಂಗಲೆಯಲ್ಲಿ ಅಪಾರ ಮೌಲ್ಯದ ಚಿನ್ನದ ಸರ, ಬಳೆಗಳು, ಬೆಲೆ ಬಾಳುವ ವಾಚ್ಗಳು, ಎಂಟು ಲಕ್ಷಕ್ಕೂ ಅಧಿಕ ಕ್ಯಾಶ್ ಸೇರಿದಂತೆ ಪ್ರಮುಖ ದಾಖಲೆ ಪತ್ತೆಯಾಗಿವೆ. ತಿಪ್ಪೇಸ್ವಾಮಿ ಮಗಳು ಕಾಲೇಜಿಗೆ ಹೋಗುವಾಗ ಬ್ಯಾಗ್ ಹಾಗೂ ಬೈಕ್ ಮೀಟರ್ ರೀಡಿಂಗ್ ಕೂಡ ಫೋಟೋ ತೆಗೆದುಕೊಂಡಿದ್ದಾರೆ. ಯಲಹಂಕದಲ್ಲಿರೋ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ಕೃಷ್ಣವೇಣಿ ಮನೆಯಲ್ಲೂ ಲೋಕಾ ಟೀಮ್ ತಲಾಶ್ ನಡೆಸಿತು. ಈ ವೇಳೆ ಬೆಳ್ಳಿ ಸಾಮಾನು, ಬಂಗಾರದ ಉಂಗುರ, ಸರಗಳು, ಕ್ಯಾಶ್, ಆಸ್ತಿ ಪತ್ರಗಳು ಪತ್ತೆಯಾಗಿವೆ. ಸದ್ಯ ಪರಿಶೀಲನೆ ಮುಂದುವರೆಸಿರೋ ಅಧಿಕಾರಿಗಳು ಮತ್ತಷ್ಟು ದಾಖಲೆ ಕೆದಕ್ತಿದ್ದಾರೆ. ಅಬಕಾರಿ ಸೂಪರಿಂಟೆಂಡೆಂಟ್ ಮೋಹನ್ಗೂ ಲೋಕಾ ಶಾಕ್ ಕೊಟ್ಟಿದೆ. ಕನಕಪುರ ರಸ್ತೆಯ ವಾಜರಹಳ್ಳಿ ವಿಲ್ಲಾದಲ್ಲಿ ಇಂಚಿಂಚು ಶೋಧ ನಡೆಸಿ ಕೆಲ ಮಹತ್ವದ ಬ್ಯಾಂಕ್ ಡೀಟೇಲ್ಸ್ ಪತ್ತೆಯಾಗಿವೆ. ಹೀಗಾಗಿ ಮೋಹನ್ ಹಾಗೂ ಅವರ ಪತ್ನಿಯನ್ನ ತಲಘಟ್ಟಪುರದ ಬ್ಯಾಂಕ್ಗೆ ಕರೆದೊಯ್ದು ಅಕೌಂಟ್ ಡೀಟೇಲ್ಸ್ ಮಾಹಿತಿ ಸಂಗ್ರಹಿಸಿದ್ದಾರೆ. ಈ ವೇಳೆ ಆದಾಯ ಎಷ್ಟು, ಇವರಿಗೆ ಸಂಬಂಧಿಸಿದ ಅಕೌಂಟ್ಗಳಿಗೆ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದರ ಬಗ್ಗೆ ನೋಟ್ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಕುಬೇರರ ಖಜಾನೆಯನ್ನ lokayukta ಜಾಲಾಡಿದ್ದಾರೆ. ಊಹಿಸಲಾರದ ಅಕ್ರಮ ಸಂಪತ್ತು ಕಂಡು ಅಧಿಕಾರಿಗಳೇ ಒಂದು ಕ್ಷಣ ದಂಗಾಗಿದ್ದಾರೆ. ಮತ್ಯಾರ ಬಳಿ ಅಕ್ರಮ ಖಜಾನೆ ಇರೋದು ತೆರೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Manjunath N, crime bureau, news eighteen, Bengaluru.
ಸಂಬಳ ಅದೇ, ಬದುಕು ಅದೇ. ಆದರೆ ಬದುಕಿಗೆ ಬೇಕಾಗಿರುವ ಅಗತ್ಯ ವಸ್ತುಗಳ ಬೆಲೆ ಮಾತ್ರ ಮುಗಿಲು ಮುಟ್ತಿದೆ. ವಾರಕ್ಕೊಂದು ಬೆಲೆ ಏರಿಕೆಯ ಶಾಕ್ ಕೊಡ್ತಿರೋ ಸರ್ಕಾರ ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆ ದರವನ್ನ ಹೆಚ್ಚಳ ಮಾಡಿದೆ. ಇದು ಬಡವರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ದುಬಾರಿಯಾದ ಸೇವೆ, ಬಡಬಗ್ಗರಿಗೆ ಹೊರೆ ಆಗಲಿದೆ ಟ್ರೀಟ್ಮೆಂಟ್.
ನಾವು ಫ್ರೀ ಇರುತ್ತೆ ಅಂತಲೇ ಅಲ್ವಾ ಇಲ್ಲಿಗೆ ಬರೋದು.
ಆ ಥರ ದುಡ್ಡು ಕಟ್ಕೊಂಡು ನೋಡಿದ್ರೆ ಅದು ಏನು ಫ್ರೀ ಆಗುತ್ತೆ?
ಅವ್ರ ಕೈಗೆ ಎಟ್ಕತ್ತೆ ಅಂತ ತಾನೇ ಅವರು ಇಲ್ಲಿ ಏನೇ ಆಗಲಿ ಎಷ್ಟೇ ಹೊತ್ತಾಗಲಿ ಬರ್ತಾರೆ ಇಲ್ಲಿ.
ರಾಜ್ಯದಲ್ಲಿ ಜನರ ಜೀವನ ದಿನೇ ದಿನೇ ದುಬಾರಿ ಆಗ್ತಾ ಇದೆ. ಕಳೆದ ಕೆಲ ತಿಂಗಳ ಹಿಂದೆ ಮದ್ಯ, ಸ್ಟಾಂಪ್ ಡ್ಯೂಟಿ, ಹಾಲಿನ ದರ ಹೆಚ್ಚಳ ಮಾಡಿದ್ದಂಥ ಸರ್ಕಾರ ಈಗ ಮತ್ತೊಂದು ಹೆಜ್ಜೆ ಇಟ್ಟಿದೆ. ಇದೀಗ ಸರ್ಕಾರಿ ಆಸ್ಪತ್ರೆಗಳಲ್ಲಿನ ಸೇವಾ ದರಗಳನ್ನು ಪರಿಷ್ಕರಣೆ ಮಾಡಲಿಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಹೀಗಾಗಿ ರಾಜ್ಯದಲ್ಲಿನ ವೈದ್ಯಕೀಯ ಸೇವೆ ತುಟ್ಟಿಯಾಗ್ತಾ ಇದೆ. ಇನ್ನು ಆಸ್ಪತ್ರೆಗಳಲ್ಲಿ ಸದ್ಯದ ಯಾವ ಸೇವೆ ಎಷ್ಟಿತ್ತು, ಹೊಸ ದರ ಎಷ್ಟಿದೆ, ಜನಸಾಮಾನ್ಯರಿಗಾಗುವಂತ ದರದ ಹೊರೆ ಎಷ್ಟು ಅನ್ನೋದನ್ನ ನೋಡೋದಾದ್ರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹತ್ತು ರೂಪಾಯಿ ಇದ್ದಂತ ಒಪಿಡಿ ರಿಜಿಸ್ಟ್ರೇಷನ್ ದರವನ್ನ ಹತ್ತು ರೂಪಾಯಿ ಹೆಚ್ಚಳ ಮಾಡಿದ್ದು ಇನ್ಮುಂದೆ ಇಪ್ಪತ್ತು ರೂಪಾಯಿ ಕೊಡಬೇಕು. ಇಪ್ಪತ್ತೈದು ರೂಪಾಯಿ ಇದ್ದಂತ ಒಳರೋಗಿಗಳ ಅಡ್ಮಿಷನ್ ದರ ಇಪ್ಪತ್ತೈದು ರೂಪಾಯಿ ಹೆಚ್ಚಳ ಮಾಡಿದ್ದು ಸದ್ಯ ಐವತ್ತು ರೂಪಾಯಿಗೆ ಹೆಚ್ಚಳವಾಗಿದೆ. ಎಪ್ಪತ್ತು ರೂಪಾಯಿ ಇದ್ದಂತ ರಕ್ತ ಪರೀಕ್ಷೆ ದರವನ್ನ ಐವತ್ತು ರೂಪಾಯಿ ಹೆಚ್ಚಿಸಿದ್ದು ನೂರ ಇಪ್ಪತ್ತು ರೂಪಾಯಿ ಕಟ್ಟಬೇಕು. ಇಪ್ಪತ್ತೈದು ರೂಪಾಯಿ ಇದ್ದಂತ ವಾರ್ಡ್ ಚಾರ್ಜಸ್ ದರಕ್ಕೆ ಇಪ್ಪತ್ತೈದು ರೂಪಾಯಿ ಹೆಚ್ಚಳ ಮಾಡಿದ್ದು ಇನ್ಮುಂದೆ ಐವತ್ತು ರೂಪಾಯಿ ಪಾವತಿ ಮಾಡಬೇಕು. ಇನ್ನೂರ ಐವತ್ತು ರೂಪಾಯಿ ಇದ್ದಂತ ಮೆಡಿಕಲ್ ಸರ್ಟಿಫಿಕೇಟ್ ಇನ್ಮುಂದೆ ಮುನ್ನೂರು ರೂಪಾಯಿ ಆಗಲಿದೆ. ನೂರು ರೂಪಾಯಿ ಇದ್ದಂತ ಸಿಬಿಸಿ ಟೆಸ್ಟ್ ದರವನ್ನ ನೂರ ಇಪ್ಪತ್ತೈದು ರೂಪಾಯಿಗೆ ಏರಿಸಲಾಗಿದೆ. ಇಪ್ಪತ್ತೈದು ರೂಪಾಯಿ ಇದ್ದಂತ ಯೂರಿನ್ ಟೆಸ್ಟ್ ಐವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಇದ್ದಂತ ಶುಗರ್ ಟೆಸ್ಟ್ ಐವತ್ತು ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಸರ್ಕಾರದ ಹೊಸ ರೇಟ್ಗೆ ಬಡ ಬಗ್ಗರ ಮೇಲೆ ಬರೆ ಎಳೆದಂತಾಗಿದೆ. ಸರ್ಕಾರಿ ಆಸ್ಪತ್ರೆಗಳ ಮೇಲೆ ಡಿಪೆಂಡ್ ಆಗಿದ್ದಂಥವರು ಈಗ ಸರ್ಕಾರದ ನಿರ್ಧಾರಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಚಿಕಿತ್ಸೆ ದರ ಹೆಚ್ಚಳ ಹಿನ್ನೆಲೆಯಲ್ಲಿ ನಗರದ ವಿಕ್ಟೋರಿಯಾ, ಕೆಸಿ ಜನರಲ್, ವಾಣಿವಿಲಾಸ ಸೇರಿದಂತೆ ಅನೇಕ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಸಮಸ್ಯೆ ಆಗಿದೆ.
ಬಿ ಪಿ ಎಲ್ ಕಾರ್ಡ್ ಇದ್ರೂ ಬಿಲ್ ಕಟ್ಟಲೇಬೇಕು ಅಂತ ಹೇಳ್ತಾರೆ. ಇವಾಗ ರೇಷನ್ ಕಾರ್ಡ್ ಬೇರೆ ಎಲ್ಲ ಇದು ಮಾಡ್ತಾ ಇದ್ದಾರೆ, ಕ್ಯಾನ್ಸಲು ಮಾಡ್ತಾ ಇದ್ದಾರೆ.
ತುಂಬ ಪ್ರಾಬ್ಲಮ್ ಆಗುತ್ತೆ ಮೇಡಮ್. ನಾವು ಫ್ರೀ ಇರುತ್ತೆ ಅಂತಲೇ ಅಲ್ವಾ ಇಲ್ಲಿಗೆ ಬರೋದು. ತುಂಬ ಪ್ರಾಬ್ಲಮ್ ಆಗುತ್ತೆ. ಸ್ಕ್ಯಾನ್ ಫ್ರೀ ಅಂತ ಹೇಳಿದ್ರು ಸಿಕ್ಸ್ ಹಂಡ್ರೆಡ್ ಏನೋ ಕಟ್ಟಿಸ್ಕೊಂಡಿದ್ದಾರೆ ನಿನ್ನೆ ಅಲ್ಲಿ.
ಯಾಕಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅನ್ನೋದು ತುಂಬ ಕಮ್ಮಿ ಇರುತ್ತೆ, ನೋಡ್ತಾರೆ ಅಂತಲೇ ಬರೋದು ಬಡವರೆಲ್ಲ. ಆ ಥರ ದುಡ್ಡು ಕಟ್ಕೊಂಡು ನೋಡಿದ್ರೆ ಅದು ಏನು ಫ್ರೀ ಆಗುತ್ತೆ?
ಏನೋ ಏಜ್ ಇಲ್ಲ ಇರೋರ್ಗಾದ್ರೆ ಪ್ರಾಬ್ಲಮ್ ಆಗಲ್ಲ, ಏಜ್ ಆದವ್ರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದ್ರೆ ಅವ್ರಿಗೆ ಅವ್ರು ನಡೆಯೋ ಶಕ್ತಿನೇ ಇರಲ್ಲ, ಅವ್ರ ಹತ್ರ ದುಡ್ಡಿರುತ್ತೋ ಇರಲ್ವೋ ಗೊತ್ತಿರಲ್ಲ, ಅವ್ರಿಗೆ ತುಂಬಾ ತೊಂದರೆ ಆಗುತ್ತೆ.
ಸೌಲಭ್ಯಗಳನ್ನ ಮತ್ತೆ ಬಡವ್ರು ಹೆಂಗೆ ಪಡ್ಕೊಳ್ತಾರಲ್ವ? ಅವ್ರ ಕೈಗೆ ಎಟ್ಕತ್ತೆ ಅಂತ ತಾನೇ ಅವರು ಇಲ್ಲಿ ಏನೇ ಆಗಲಿ ಎಷ್ಟೇ ಹೊತ್ತಾಗಲಿ ಬರ್ತಾರೆ ಇಲ್ಲಿಗೆ. ಆ ಇದರಿಂದ ಒಂಚೂರು ಜಾಸ್ತಿ ಮಾಡದೇ ಇದ್ದರೆ ಒಳ್ಳೆಯದು.
ಇನ್ನು ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಬೆಲೆ ಏರಿಕೆ ಖಂಡಿಸಿ ವಿಕ್ಟೋರಿಯಾ ಆಸ್ಪತ್ರೆ ಎದುರು ಪ್ರತಿಭಟನೆ ಕೂಡ ನಡೆಯಿತು. ಅಲ್ಲದೆ ರಾಜ್ಯದಾದ್ಯಂತ ಹೋರಾಟಕ್ಕೆ ಕರೆ ಕೂಡ ಕೊಟ್ಟರು.
ದರವನ್ನು ಏರಿಸಿದ್ದಾರೆ, ಅದು ಸರಿಯಲ್ಲ. ಭಾನುವಾರ ಮೈಸೂರಿನ ಕೆಆರ್ ಆಸ್ಪತ್ರೆ ಮುಂದೆ ಕನ್ನಡ ಚಳವಳಿ ಪಕ್ಷ ಇಡೀ ರಾಜ್ಯಾದ್ಯಂತ ತೀವ್ರವಾಗಿ ಹೋರಾಟ ಮಾಡ್ತೇವೆ.
ಬೆಲೆ ಹೆಚ್ಚಳದ ಬಗ್ಗೆ ಸಮರ್ಥಿಸಿಕೊಂಡಿರುವ ಆರೋಗ್ಯ ಸಚಿವ, ಇದು ಸಣ್ಣ ಪರಿಷ್ಕರಣೆ ಅಷ್ಟೇ, ಗ್ಯಾರಂಟಿಗೂ ಶುಲ್ಕ ಪರಿಷ್ಕರಣೆಗೂ ಲಿಂಕ್ ಇಲ್ಲ ಅಂತ ಹೇಳಿದ್ರು.
ಈ ಸೇವಾ ಶುಲ್ಕ ಆಸ್ಪತ್ರೆಗೆ ಹೋಗ್ತದೆ. ಈ ಒಂದು ರೀತಿಯಾಗಿ ಅದನ್ನು ಸಣ್ಣ ಒಂದು ಪರಿಷ್ಕರಣೆ ಮಾಡಿದ್ದಾರೆ. ಯಾಕಂದರೆ ಭಾಳ ವರ್ಷಗಳ ನಂತರ ಮಾಡಿದ್ದಾರೆ. ಆ ಆ ದುಡ್ಡು ಸರ್ಕಾರದ ಕಡೆ ಏನು ಹೋಗಲ್ಲ, ಅದು ಆಸ್ಪತ್ರೆಯಲ್ಲೇ ಇರ್ತದೆ. ಆಸ್ಪತ್ರೆಯ ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಅದು ಮಾಡಿರುವಂಥದ್ದು. ಮತ್ತು ಬಡವರಿಗೆ ತೊಂದರೆ ಆಗುವಂಥ ರೀತಿಯಲ್ಲೂ ಕೂಡ ಏನಿಲ್ಲ. ಈಗ ಅದನ್ನು ಅಲ್ಪ ಪ್ರಮಾಣದಲ್ಲಿ ಮಾಡಿದ್ದಾರೆ.
ಬೆಲೆ ಏರಿಕೆ ಬಿಸಿ ಹಾಗೂ ಖಾಸಗಿ ಆಸ್ಪತ್ರೆಗಳ ಧನದಾಹದ ಮಧ್ಯೆ ಸರ್ಕಾರಿ ಆಸ್ಪತ್ರೆಗಳೇ ಬಡಬಗ್ಗರಿಗೆ ಸರ್ಕಾರಿ ಆಸ್ಪತ್ರೆಗಳು ಜೀವದಾನವನ್ನು ನೀಡ್ತಾ ಇದ್ವು. ಇಂತಹ ಸಮಯದಲ್ಲಿ ಸರ್ಕಾರದ ನಿರ್ಧಾರ ಎಷ್ಟು ಸರಿ ಅನ್ನೋದು ಜನರ ಪ್ರಶ್ನೆ. ಅಲ್ಲದೆ ಬೆಲೆ ಹೆಚ್ಚಳದ ಬಳಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಗುಣಮಟ್ಟವನ್ನಾದರೂ ಕಾಪಾಡಬಹುದು ಅನ್ನುವಂಥ ನಿರೀಕ್ಷೆಯೂ ಕೂಡ ಇದೆ. Bureau report, news eighteen.